ಒಂದು ನಮಗೆ ಇದು ಡೆಫಿನೆಟ್ ಒಂದು ನೆನಪು. ಹಳೇದಂದ್ರೆ ಒಂದಷ್ಟು ಫ್ಲ್ಯಾಶಸ್ ಆಫ್ ಮೆಮರೀಸ್ ಬರ್ತಾ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ಒಂದು ಇವತ್ತು I think ಕರೆಯೋಕ್ಕೆ ಕಾರಣ ಒಂದು ಯೂಟ್ಯೂಬಲ್ಲಿ, ನೆಟ್ಫ್ಲಿಕ್ಸಲ್ಲಿ, ಅಮೆಜಾನ್ನಲ್ಲಿ ಸಿಗೋ ಚಿತ್ರ ಮತ್ತೆ ರಿಲೀಸ್ ಆದಾಗ ಮತ್ತೆ ಥಿಯೇಟ್ರಲ್ಲಿ ಆ ಒಂದು ಧೂಮ್ ಅಂತ ಇದೆಯಲ್ಲ, ಯಾವುದು ನಮ್ಮ ಫ್ಯಾನ್ ಫಾಲೋಯಿಂಗ್ ಆಗಲಿ, ಅದನ್ನು ಎಂಜಾಯ್ ಮಾಡೋ ಸ್ಟೈಲು ಪಬ್ಲಿಕ್ಕಲ್ಲಿ ಥಿಯೇಟ್ರಲ್ಲಿ ರಿಲೀಸ್ ಅಂತ ಮಾಡಿದಾಗ ಹೊಸ ಚಿತ್ರ ರಿಲೀಸ್ ಆದಂಗೆ ರೆಸ್ಪಾನ್ಸ್ ಸಿಕ್ತು. I think ಅದು ತುಂಬ ಅಪರೂಪ. ಆ್ಯಂಡ್ ಇದು ನಮಗೆಲ್ಲ ಹೇಳ್ಬೇಕಂದ್ರೆ ನನಗೆ ಒಂದು ಅಡಿಪಾಯ ಕೊಟ್ಟ ಚಿತ್ರ. ನನ್ನ ಜೀವನದ ಮೊಟ್ಟ ಮೊದಲ ಸಂಗೀತ ನಿರ್ದೇಶನ ಚಿತ್ರ. ಸೊ ಹೆಸರು ಎ, ನನ್ನ ಲೈಫಲ್ಲಿ ಅದು ಮೊದಲ ಅಕ್ಷರನೇ ಎ ಚಿತ್ರ. ಸೊ ಈ ಚಿತ್ರ ನನಗೆ ಲೈಫಲ್ಲಿ ನಮಗೆ ಆಗ ಗುರಿ ಗಿರಿ ಏನಿರಲಿಲ್ಲ. ಒಂದಷ್ಟು ಫ್ರೆಂಡ್ಸ್ ಇದ್ದಿದ್ದು ನನಗೆ ಪ್ರೆಸ್ನವರ ಟೈಮಲ್ಲಿ. ನಾನು ಇದ್ದಿದ್ದು ಪ್ರೆಸ್ನವ್ರ ಜೊತೆ. I think ಕೆಲವರಿಗೆ ಗೊತ್ತು ಏ ಟೈಮಲ್ಲಿ ಎಷ್ಟು ಜನ ಇದ್ರು ಅಂತ. ವಾಸು ಅವ್ರಿಗೆ ಗೊತ್ತು ನನಗೆ, ಬೇರೆ ಯಾರಿದ್ರು? ಒಬ್ಬರೇ ಅಲ್ಲ? ಈ ಟೈಮಲ್ಲಿ ಅವ್ರು ಇದ್ದಿದ್ದು ಒಬ್ಬರೇ ಕಾಣುತ್ತೆ. ಆಮೇಲೆ ಆಗ relation with the press was totally different. ಪ್ರತಿಯೊಬ್ಬರಿಗೂ ಪರ್ಸನಲ್ ರ್ಯಾಪೋ ಇತ್ತು, ಪ್ರತಿಯೊಬ್ಬರು ಪ್ರೆಸ್ನವ್ರ ಹತ್ರ ಪರ್ಸನಲ್ ರ್ಯಾಪೋ ಇತ್ತು. ಈ ಎ ಚಿತ್ರದಲ್ಲಿ ಒಂದು ನಾನು ಹೇಳ್ಬೇಕಂದ್ರೆ, ಆ ಟೈಮಲ್ಲಿ ಪ್ರೆಸ್ನವ್ರದ್ದು ಒಂದು ನೇಚರ್ ಅಂತ ಹೇಳಿದ್ರೆ, A Re-Release ಆದ ತಕ್ಷಣ, of course it's little out of the, ಈಗ ಸ್ವಲ್ಪ out of the box film. So first week ಒಂದು ಮೇಜರ್ ಫಿಲ್ಮ್ ಮ್ಯಾಗಝಿನಲ್ಲಿ ರಿಪೋರ್ಟ್ ನೆಗೆಟಿವ್ ಅಂತು, ಟೋಟಲ್ ನೆಗೆಟಿವ್ ಪಿಕ್ಚರ್, ಇಲ್ಲ ಚೆನ್ನಾಗಿಲ್ಲ ಅಂತ. You believe it not, next ವೀಕಿಗೆ total ಎರಡು ಪೇಜ್ ಫುಲ್ ಪೇಜ್ ಬರೀ ಎ ಬಗ್ಗೆ ಹಾಕಿದ್ರು. ಅಂದ್ರೆ ಅದಕ್ಕೆ ಅಂಟ್ಕೊಂಡಿಲ್ಲ, ಜನ ಒಪ್ಕೊಂಡಿದ್ರು ಅಂತ ಕೂಡ್ಲಿ. I don't know, ನೆನಪಿದ್ಯಾ? Very next week total ಎರಡು ಫುಲ್ ಪೇಜ್ ಕವರೇಜ್ ಕೊಟ್ಟಿದ್ರು. The previous, that was the attitude of the press. Okay, ಇಲ್ಲ ಚೆನ್ನಾಗಿಲ್ಲ ಅಂದ್ರೆ it is serious report. That was ಅಂದ್ರೆ ಇನ್ನೊಂದು, this was a very different. ಆ ಟೈಮಿಗೆ ಇದು ಎಕ್ಸೆಪ್ಟ್ ಆಗದಿರೋಂಥ ಚಿತ್ರ. ಹುಡುಗರು, ಪೆಡ್ಡೆ ಹುಡುಗರು ಇಷ್ಟಪಟ್ರು ಅಂತ ಬಂತು. ಇನ್ನ ಫಸ್ಟು 2 ವಾರ it was only for guys. ಒಂಥರ ರೇ ಚಿತ್ರ 100% ಆಲ್ the ನಿಮ್ದು ಆಟೋ ಡ್ರೈವರ್ಸ್ ಆಗಲಿ. ನನಗೆ ಪರ್ಸನಲ್ ಹೇಳ್ಬೇಕಂದ್ರೆ, before the release itself Marikannu was a massive hit. I think ನಾವು ಸೆಪ್ಟೆಂಬರ್ ಆಡಿಯೋ ರಿಲೀಸ್ ಮಾಡಿದ್ವಿ. By December song luckily workout ಆಯಿತು. ನನಗೆ ಈ ಸಾಂಗ್ ಬರುವಾಗ ಒಂದಷ್ಟು ಅದೇ ಮೆಮರೀಸು ಹೇಳ್ಕೊಳಕ್ಕೊಂದೂರು ಜಾಗಕ್ಕೆ ಮಾರಿಕಣ್ಣು ಇದ್ದಿದ್ದು.
ನಾಳೆ ರೆಕಾರ್ಡಿಂಗ್ ಅನ್ನುವಾಗ ಮುಂಚಿನ ದಿವಸ ಹೇಳ್ಕೊಳಕ್ಕೊಂದು ಲಿರಿಕ್ಸ್ ತಂದು ಕೊಟ್ರು, ಕಂಪೋಸ್ ಮಾಡ್ಬೇಕಂತ. ಅರ್ಧ next day recording. So basically ನಾವು ಕಂಪೋಸ್ ಮಾಡಿ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಹೋಗ್ಬೇಕು. ಒಂದು, it is already hit song, Mysuru Ananta Swamy ರಾಗದಲ್ಲಿ ಹಿಟ್ ಆಗಿತ್ತು. ಸೊ ಇದನ್ನ we have to recompose. And ಈ ಸಾಂಗ್, ಪರ್ಟಿಕ್ಯುಲರ್ ಸಾಂಗ್ ಇವ್ರು ಹಾಕಿದಕ್ಕೆ ಹೇಳ್ತಾ ಇದ್ದೀನಿ. The best ನನಗೆ ರೆಸ್ಪಾನ್ಸ್ ಬಂದಿದ್ದು ಮೈಸೂರು ಆನಂದ ಸ್ವಾಮಿ ಮಗ ರಾಜು ಆನಂದ ಸ್ವಾಮಿಯಿಂದ. ಗುರು, ಈ ಹಾಡನ್ನು ಹಾಡೋದನ್ನ ಬಿಟ್ಟಿದ್ದೀನಿ ನಾನು, ಏನಕ್ಕೆ ಕೇಳಿದ್ರೆ ಇಲ್ಲ ಟ್ಯೂನ್ ಹಂಗಲ್ಲ ಅಂತ ಅಲ್ಲಿ ಹಾಡುವಾಗ ಹೇಳ್ತಾ ಇದ್ರಂತೆ. ಸೊ ಒಂದು ಹಾಡನ್ನ ಮತ್ತೆ ರೀ ಕಂಪೋಸ್ ಮಾಡಿದಾಗ ಅದನ್ನ ಚೆನ್ನಾಗಿ ಅದಕ್ಕಿಂತ ಚೆನ್ನಾಗಿ ಮಾಡೋದು ರಿಯಲಿ ಆರ್ಟ್ ಅಂತ. That's best compliment first picture ಸಿಕ್ಕಿದ್ದು. ಇನ್ನೊಂದು ಹೇಳ್ಬೇಕಂದ್ರೆ, ನನ್ನನ್ನ ಈ ರಂಗಕ್ಕೆ ತಂದಿದ್ದು ಮೇಜರ್ಲಿ ನಮ್ಮ ಗುರುಗಳು ಇಲ್ಲಿದ್ದಾರೆ. ಎ ಚಿತ್ರ ಆಗಲಿ, Upendra ಚಿತ್ರ ಆಗಲಿ, ಫೈನಲ್ ಸಾಂಗ್ ಟ್ಯೂನ್ ಸೆಲೆಕ್ಷನ್ ಅಲ್ಲಿ ಇದ್ದಿದ್ದು ಮನೋಹರ್ ಸರ್. ಮಾರಿಕಣ್ಣು ಆಕ್ಚುಲಿ ನಮ್ಗೆ ಯಾರಿಗೆ ಇಷ್ಟ ಆಗಿಲ್ಲ ಟೀಮಲ್ಲಿ, I think ಎಲ್ರಿಗೂ ಗೊತ್ತು. ಮಾರಿಕಣ್ಣು ನಮಗೆ ಹೈಯೆಸ್ಟ್ ಇಷ್ಟ ಆಗಿದ್ದು ನಮ್ಮ ಜಗನ್ನಾಥ್ ಅನ್ನೋ ಪ್ರೊಡ್ಯೂಸರ್ಗೆ. ಅವ್ರಿಗೆಲ್ಲ ಸಾಂಗ್ ಕೇಳಿದಾಗ ಒಂದೇ ಇಷ್ಟ ಆಗಿದ್ದು. ನಾವೆಲ್ಲ ಸ್ವಲ್ಪ ಅಪ್ಬೀಟ್ ಅಂತ ಇದ್ ಕೂಡಲೇ ಸ್ವಲ್ಪ ಸ್ಟೈಲಿಶ್ ಅಂತ ಹೋಗ್ತಾ ಇದ್ವಿ. ಸೊ ಅದನ್ನ ಆಕ್ಚುಲಿ ಜಗನ್ನಾಥ್ ಅವ್ರ ಮಗ ಬಂದಿದ್ದಾರೆ ಗೊತ್ತಿಲ್ಲ, ಇಲ್ಲ ಬಂದಿದ್ದಾರೆ ಅಯ್ಯ ಜಗನ್ನಾಥ್ ಅವರು, ಅವ್ರ ಸೆಲೆಕ್ಷನ್ ಅವ್ರದ್ದು ಮತ್ತೆ ಮನೋಹರ್ದು ಇಬ್ಬರದು ಇದು ಚೆನ್ನಾಗಿದೆ, ಎರಡು ಇಟ್ಕೊಳ್ಳೋಣ ಅಂತ ಸೆಲೆಕ್ಷನ್. ಈ ಕೆಲವೊಮ್ಮೆ ಏನಾಗುತ್ತೆ ನಮ್ಮ ಸೆಲೆಕ್ಷನ್ ಅಲ್ಲಿ ನಾವು ಸ್ವಲ್ಪ, ಸೊ ನಮ್ದು actually team leader was very strong Upendra ಅವರು. ಈ ಗುರು ಇದೆಲ್ಲ ನಮ್ಗೆ ಇಷ್ಟ ಆಗುತ್ತೆ, ಒಂದು ಅವ್ರಿಗೆ ಇಷ್ಟ ಇದ್ದು ಬಿಟ್ಬಿಡೋಣ ಅಂತ ಹೇಳೋದು. ಸೊ ನಮ್ಗೆ ಅಂದ್ರೆ ಫಸ್ಟ್ ಟೈಮ್ ಆಗ ಫಸ್ಟ್ ಚಿತ್ರ ನಾವು ಹಿಟ್ಟಾಗತ್ತೆ ಅಂತ ಕನ್ಸು ಮನಸ್ಸಿನಲ್ಲಿ ಯೋಚನೆ ಮಾಡಿಲ್ಲ. ಎಲ್ಲ ಜನ ಕೇಳಿದ್ರೆ ಸಾಕಪ್ಪ, ನಮ್ ಕೆಲಸ ಗುರ್ತು ಹಿಡಿದ್ರೆ ಸಾಕಪ್ಪ ಅಂತ ಇದ್ದಿದ್ದು. And the whole team was very new. The best part was cameraman ಇವತ್ತು ಕೈ ಕೊಟ್ಟ, he is an expert in ಕೈ ಕೊಡೋದ್ರಲ್ಲಿ. <laughs> ವೇಣು ನಾನು ಹಳೆ friends. He was an artist, ಅವನು ಪ್ರೆಸ್ಸಲ್ಲಿ ಇದ್ದಿದ್ದು, he was working for press. ಈ ಮನೋಹರ್ ಸರ್ ಆರ್ಟಿಸ್ಟು, ಎಲ್ಲ ಪ್ರೆಸ್ಸಲ್ಲಿ ಇದ್ದವರು. ಅವನು ಫಸ್ಟು ಆ್ಯಸ್ ಎ ಕ್ಯಾಮರಾಮ್ಯಾನ್, ನಮ್ಮ Chandini ma'am first as a Nagabhushan ಬಂದಿಲ್ಲ, ನಾಗಭೂಷಣ್ ಆಸ್ ಎ ಡಿಸೈನರ್. ಇದೆಲ್ಲ this was his brain work, very very vague designer ಆ ಟೈಮಲ್ಲಿ. ಅವ್ರದ್ದು ಫಸ್ಟ್ ಪಿಕ್ಚರು. ಬೇರೆ ಯಾರ್ದೆಲ್ಲ ತುಂಬ ತುಂಬ ಅಂದರೆ ಹ್ಯೂಜ್ ಟೀಮ್ ಆ್ಯಕ್ಚುಲಿ. ಎಲ್ಲ ಇವತ್ತು ಖುಷಿ ಆಯ್ತು ಒಂದು ನೋಡಿ, Upendra ಫ್ರೆಂಡ್ಸು ಎಲ್ಲ ಒಂದು ಟೀಮ್ ಥರ. It's a total team work. ನಮ್ಮ ಜೋಶಿ ಆಗಲಿ, ರಾಜಾರಾಮು, ಲೋಕಿ, ಅರುಣ, ಅದು ಹೋಲ್ ಕೋಟೆ ಕೋಟೆ ಎಲ್ಲ ಒಂಥರ ಟೀಮ್ ಥರ ವರ್ಕ್ ಮಾಡ್ತಾ ಇದ್ರು. ಬೆಸ್ಟ್ ವಾಸ್ I was, ನಾನು ಹೇಳ್ಬೇಕಂದ್ರೆ Upendra ನನಗೆ 91, 1990 Manohar sir ಪರಿಚಯ ಮಾಡಿಕೊಟ್ಟದ್ದು. ಅವತ್ತಿಂದ friendship turned into relation A ಚಿತ್ರದ ಮೂಲಕ. ಆ್ಯಂಡ್ ನನಗೆ ನಾನು ಹೇಳೋದು, ನಾವು 25 ವರ್ಷ, ಈಗ 25 ವರ್ಷ ಆಯಿತು ಬಂದು, ಅಂದ್ಕೊಂಡು ಇಲ್ಲ ಇಲ್ಲಿ ಇರ್ತೀವಿ ಅಂತ. ಅದು ಯಾವ ಧೈರ್ಯದಲ್ಲಿ ನನಗೆ ಕರೆದು ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ನನಗೆ ಇವತ್ತುವರೆಗೂ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಯಾವ ಆ್ಯಂಗಲಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಥರ ಕಾಣ್ತಾ ಇರಲಿಲ್ಲ ಆಗ. ಈಗ ಸ್ವಲ್ಪ ಯಂಗ್ಸ್ಟರ್ಸ್ ಇದ್ದಾರೆ, ಆಗ ಎಲ್ಲ ಒಂದು ಬೊಟ್ಟು, ಎಣ್ಣೆ ಹಾಕಿ, ಬಿಳಿ ಶರ್ಟು, ಬಿಳಿ ಪ್ಯಾಂಟು, ಬಿಳಿ ಬಿಳಿ ಶೂಸು, ಒಂದು ಪ್ಯಾಟರ್ನ್ ಇತ್ತು. ಸ್ವಲ್ಪ ಇವರು ಸ್ವಲ್ಪ ಚೇಂಜ್ ಮಾಡಿದ್ರು, ಸ್ವಲ್ಪ ಒಂದು ಪ್ಯಾಟರ್ನ್ ಇತ್ತು. ಅದನ್ನು ಬಿಟ್ಟು ನಾನು ಯಾವ ಆ್ಯಂಗಲಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅಂತ ಕಾಣ್ತಾ ಇರಲಿಲ್ಲ. ಹಾಂ, ಆಗ ಲಿಟಲ್ ಅಂದರೆ ಮ್ಯೂಸಿಕ್ ಅಂದ್ರೆ ಸ್ವಲ್ಪ ಸೀರಿಯಸ್ ಆಗಿರ್ತದೆ, ನಾನು ಸ್ವಲ್ಪ ಚಿಲ್ ಚಿಲ್ ಆಗಿದೆ. ಸೊ ಅದನ್ನು ಆ ಟೈಮಲ್ಲಿ ಯಾವತ್ತು ಇವತ್ತು ಮತ್ತೆ thanks ಹೇಳ್ತೀನಿ ಅವ್ರಿಗೆ. ಎಷ್ಟು ಹೇಳಿ thanks ಹೇಳಿದ್ರು ಸಾಲಲ್ಲ ಉಪ್ಪಿ ಅವರಿಗೆ. ಸೊ it was ನಮ್ಮ ಅವ್ರು ಆ್ಯಕ್ಚುಲಿ ಇವತ್ತು ಬರಬೇಕಿತ್ತು ಇವತ್ತು, because ಏನ ಅವ್ರು is out of town, ಬೇರೆ ಊರಿಗೆ ಹೋಗಿದ್ದಾರೆ. ಸೊ ಅವರು ಹೀಸ್ ಗಿವನ್ ಒಂದು ಬೈಟ್ ಕೊಟ್ಟಿದ್ದಾರೆ. I think ಅದನ್ನು ನೋಡಿ ನಾವು ಮುಂದೆ ಹೋಗೋಣ. Thank you.
ಮೇಲೆ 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 ಮೇಲೆ.
ಥರ ವರ್ಕ್ ಮಾಡ್ತಾ ಇದ್ರು. ಬೆಸ್ಟ್ ವಾಸ್ I was, ನಾನು ಹೇಳ್ಬೇಕಂದ್ರೆ Upendra ನನಗೆ 91, 1990 Manohar sir ಪರಿಚಯ ಮಾಡಿಕೊಟ್ಟದ್ದು. ಅವತ್ತಿಂದ friendship turned into relation A ಚಿತ್ರದ ಮೂಲಕ. ಆ್ಯಂಡ್ ನನಗೆ ನಾನು ಹೇಳೋದು, ನಾವು 25 ವರ್ಷ, ಈಗ 25 ವರ್ಷ ಆಯಿತು ಬಂದು, ಅಂದ್ಕೊಂಡು ಇಲ್ಲ ಇಲ್ಲಿ ಇರ್ತೀವಿ ಅಂತ. ಅದು ಯಾವ ಧೈರ್ಯದಲ್ಲಿ ನನಗೆ ಕರೆದು ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ನನಗೆ ಇವತ್ತುವರೆಗೂ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಯಾವ ಆ್ಯಂಗಲಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಥರ ಕಾಣ್ತಾ ಇರಲಿಲ್ಲ ಆಗ. ಈಗ ಸ್ವಲ್ಪ ಯಂಗ್ಸ್ಟರ್ಸ್ ಇದ್ದಾರೆ, ಆಗ ಎಲ್ಲ ಒಂದು ಬೊಟ್ಟು, ಎಣ್ಣೆ ಹಾಕಿ, ಬಿಳಿ ಶರ್ಟು, ಬಿಳಿ ಪ್ಯಾಂಟು, ಬಿಳಿ ಬಿಳಿ ಶೂಸು, ಒಂದು ಪ್ಯಾಟರ್ನ್ ಇತ್ತು. ಸ್ವಲ್ಪ ಇವರು ಸ್ವಲ್ಪ ಚೇಂಜ್ ಮಾಡಿದ್ರು, ಸ್ವಲ್ಪ ಒಂದು ಪ್ಯಾಟರ್ನ್ ಇತ್ತು. ಅದನ್ನು ಬಿಟ್ಟು ನಾನು ಯಾವ ಆ್ಯಂಗಲಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅಂತ ಕಾಣ್ತಾ ಇರಲಿಲ್ಲ. ಹಾಂ, ಆಗ ಲಿಟಲ್ ಅಂದರೆ ಮ್ಯೂಸಿಕ್ ಅಂದರೆ ಸ್ವಲ್ಪ ಸೀರಿಯಸ್ ಆಗಿರ್ತದೆ, ನಾನು ಸ್ವಲ್ಪ ಚಿಲ್ ಚಿಲ್ ಆಗಿದೆ. ಸೊ ಅದನ್ನು ಆ ಟೈಮಲ್ಲಿ ಯಾವತ್ತು ಇವತ್ತು ಮತ್ತೆ thanks ಹೇಳ್ತೀನಿ ಅವ್ರಿಗೆ. ಎಷ್ಟು ಹೇಳಿ thanks ಹೇಳಿದ್ರು ಸಾಲಲ್ಲ ಉಪ್ಪಿ ಅವರಿಗೆ. ಸೊ it was ನಮ್ಮ ಅವ್ರು ಆ್ಯಕ್ಚುಲಿ ಇವತ್ತು ಬರಬೇಕಿತ್ತು ಇವತ್ತು, because ಏನ ಅವ್ರು is out of town, ಬೇರೆ ಊರಿಗೆ ಹೋಗಿದ್ದಾರೆ. ಸೊ ಅವರು ಹೀಸ್ ಗಿವನ್ ಒಂದು ಬೈಟ್ ಕೊಟ್ಟಿದ್ದಾರೆ. I think ಅದನ್ನು ನೋಡಿ ನಾವು ಮುಂದೆ ಹೋಗೋಣ. Thank you.
ಇದು.